Hi friends, welcome to Music Lover Chaitumari YouTube channel. So ಇವತ್ತೇನಪ್ಪ ಅಂತಂದ್ರೆ ವಿಡಿಯೋ ಮಾಡಕ್ಕೆ ಕುಂತೀನಿ. ಮತ್ತು ಒಂದು ವಿಡಿಯೋ ಅಂತೂ ಚಲೋ ಓಡಾಕತ್ತೈತಿ ನಂದು, ಖುಷಿ ಆಯ್ತು. ಎಷ್ಟು ಅಂತಂದ್ರೆ ಜಾಸ್ತಿ ಓಡೈತೆ ಅಂತಂದ್ರೆ ಭಾಳ ಅಂದ್ರೆ ಒಂದು 1K ಆಗೈತಿ, ಮತ್ತು ಪ್ಲಸ್ 700 800 ಆಗೈತಿ. 1.8K ಅದು ಹಿಂಗೆ ವಿಡಿಯೋ ರನ್ ಆಗತೈತಿ. ಖುಷಿ ಆಗತೈತಿ ನನಗಂತೂ ಅದನ್ನು ನೋಡಿ. ಮತ್ತು ಅದಕ್ಕೆ ನನ್ಗೆ ಅನ್ಸಕ್ರ ಅನ್ನಕ್ತಾನ ಎಷ್ಟು ಮಸ್ತ್ ವಿಡಿಯೋ ರನ್ನಿಂಗ್ ಆಗತೈತೆ ಅದು. ಅದಕ್ಕೋಸ್ಕರ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿನ ಆಗ್ತಾರೆ ಅದರಿಂದ. ಸೊ ಇವತ್ತೇನಪ್ಪ ಅಂತಂದ್ರೆ ನಮ್ಮ Mumbai ಒಳಗಂತೂ ಮಳೆ ಚಾಲು ಆಗಕತ್ತೈತಿ. ಹೊರಗಂತೂ ನೋಡಿದ್ರೆ ವಾರ ಅಂತಂತಾರ, ಯುದ್ಧ ಅದು ಎಲ್ಲ ನಡೆಯಕತ್ತಾವು ಪಾಕಿಸ್ತಾನ ಮತ್ತು ಭಾರತದ. ಅದ್ರ ನಡು ನಾವಂತೂ ಮನ್ಯಾಗ ಕೂತಿರ್ತೀವಿ. ಹಸ್ಬೆಂಡಿನ ಹೊರಗೆ ಕಳ್ಸಕ್ಕಂತೂ ಇಷ್ಟನೇ ಇಲ್ಲ ನನಗಂತೂ. ಹಾಗಾಗಿ ಅವಂತೂ ದಗ್ದಕ್ಕೆ ಹೊಕ್ಕಾನ. ಬೇಜಾರಾಗುತ್ತೆ ಒಂದೊಂದು ಸಲ ರೀ, ಅದಕ್ಕೆ ಜಲ್ದಿ ಬರ್ರಿ ಅಂತೆಲ್ಲ ಹೇಳಿ ಕಳ್ಸೀನಿ. ಇವತ್ತೇನಪ್ಪ ಲಾಗ್ ಮಾಡಕತ್ತಿದ್ದಂತಂದ್ರೆ ನೋಡ್ರಿ, Mumbai ಒಳಗೆ ಎಷ್ಟು ಕಾಸ್ಟ್ಲಿಯಾಗಿ ಬ್ಲೌಸ್ ಹೊಲ್ಸೀನಿ. ಇದು ಎಷ್ಟು ಕಾಸ್ಟ್ಲಿ ಐತಪ್ಪ ಅಂತಂದ್ರೆ ಸುಮ್ಮನೆ ಹಾಕಿದ್ನಲ್ಲ, ಸುಮ್ಮನೆ ಬ್ಲೌಸ್ ಹೊಲ್ಸಿದ್ನಲ್ಲ ಇಲ್ಲಿ ಎಲ್ಲ ಅಂತ ಅನಿಸ್ತಿ. ಪ್ರತಿ ಸಲ ಏನು ಮಾಡ್ತಿದ್ನಿ ಅಂತಂದ್ರೆ ಮನ್ಯಾಗ ನಮ್ಮ ಅವ್ವಾರ ಹೊಲಿತಿದ್ರಲ್ಲ, ಅದಕ್ಕೋಸ್ಕರ ಇದೊಂದು ಸಲ ನಮ್ಮವ್ವಾಗ ಕಟೋರಿ ಅದು ಹೊಲ್ಯಾಕೆ ಬರೋದಿಲ್ಲ. ಆಕಿ ಕಟೋರಿ ಹೊಲ್ಯಾಕೆ ಬರಂಗಿಲ್ಲ ಅಂಥೇಳಿ ಇಲ್ಲಿ Mumbai ಒಳಗೆ ಇದೊಂದು ಸಲ ಹೊಲ್ಸಿದ್ರೆ ಆತ ಅಂಥೇಳಿ ಇಲ್ಲಿ ಹಾಕಿದ್ನಿ. ನಮ್ಮ ಅತ್ತೆಯರಿಗೆ ಅದು ಹೇಳಿದ್ನಿ, ಇದೊಂದು ಸಲ ಇಲ್ಲೇ ಹೊಲಿಸ್ತೀನಿ ರೀ ಅಂಥೇಳಿ. ನಮ್ಮವ್ವ ಅಲ್ಲೇ ಹೊಲಿಸಿದ ಒಂದು ಸಲ ಕಟೋರಿ, ಮತ್ತು ನಾನು ನೆಕ್ಸ್ಟ್ ಅದನ್ನು ನೋಡಿ ಹೊಲಿದು ಕೊಡ್ತೀನಿ ಹಿಂಗೆ ಅಂತ ಹಿಂಗೆಲ್ಲ ಹೇಳಿದ್ರ. ಆಯಿತು ಅಂತ ಒಂದು ಬ್ಲೌಸ್ ಹಾಕಿದ್ನಿ. ಇದು ನಮ್ಮವ್ವ ಹೊಲ್ದಿದ್ದು ನೋಡ್ರಿ. ಇದ್ರಷ್ಟು ಡಿಸೈನ್ ಸಕ್ರ ಅದಿಲ್ಲ, ಬಟ್ ರೇಟ್ ಕೇಳಿದ್ರೆ ನೀವು ಹೌ ಹಾರ್ತೀರಿ. ನಾನೆಲ್ಲ ಹಿಂಗೆ ಏನಪ್ಪ ಅಂತಂದ್ರೆ ಫೋಟೋ ಹಾಕಿರ್ತೀನಿ ನಾನು. ತಮ್ನೇಲ್ ಫೋಟೋ ಒಳಗೆ ಇದನ್ನು ಬ್ಲೌಸ್ ಹಾಕಿರ್ತೀನಿ. ಯಾವ್ದು ಚಂದ ಐತಂತ ಸಕ್ರ ನೀವು ಹೇಳ್ರಿ. ಇದ್ರ ರೇಟಿಗೂ ಇದ್ರ ರೇಟಿಗೂ ಭಾಳ ವ್ಯತ್ಯಾಸ ಐತಿ. ಹಳ್ಳಿ ಒಳಗೆ ಇದ್ರ ರೇಟ ಅಂದ್ರೆ ಒಂದು 200 ರೂಪಾಯಿ ತೊಗೋತಾಳೆ ನಮ್ಮವ್ವ. ಇದಕ್ಕೆ ಇಷ್ಟ ಇದಕ್ಕೆ ಇಷ್ಟು ಕೊಡಾಕ ಹೇಳ್ತಾರ. ಇದಕ್ಕಾದ್ರೆ ಎಷ್ಟಂತ ನಿಮ್ಗೆ ಹೇಳ್ತೀನಿ ನಾನು. ಇದಕ್ಕೆ ಸಿಕ್ಕಾಪಟ್ಟೆ ರೇಟ್ ತೊಗೊಂಡಾರ. ಬಟ್ ಇದ್ರೊಳಗೆ ಏನು ನನಗಂತೂ ಇಷ್ಟನ ಆಗಿಲ್ಲ ಆ್ಯಕ್ಚುಲಿ. ಇದು ಸುಮ್ಮನೆ ಒಂದು 10 ರೂಪಾಯಿ ಲೇಸ್ ಹಚ್ಚಾರ, ಒಂದು ಉದ್ದ ತೋಳಿಟ್ಬಿಟ್ಟಾರ, ಉದ್ದೊಂದು ಸ್ಲೀವಿಂದ ಹೊಲ್ದಾರ. ಯಪ್ಪ ಸುಮ್ಮನೆ ಹೊಲ್ಸಿದ್ನಿ ಅಂತೆಲ್ಲ ಅನ್ಸಾಕತೈತಿ ನನಗಂತೂ. ಹಳ್ಳಿ ಒಳಗೆ ಹೆಂಗಪ್ಪ ಅಂತಂದ್ರೆ ಕೊಡಾಕ ಅಳ್ತಾರ ಮೊದಲು. ನಿಜ ಹೇಳ್ಬೇಕಂತಂದ್ರೆ ನಮ್ಮವ್ವಾಗ ಹಿಂಗಾಗಿ ನಾನು ಒಟ್ಟು ಇಂಥವೆಲ್ಲ ಹೊಲ್ಯಾಕ ಹೋಗ್ಬೇಡ ಅಂತೆಲ್ಲ ಹೇಳ್ತೀನಿ. ನಮ್ಮವ್ವ ಆದ್ರೆ ಹೆಂಗೆ ಕೈಲೇ ಎಲ್ಲ ಡಿಸೈನ್ ಮಾಡಿ ಅದು ಹಿಂಗೆ ಕೈಲೇ ಇದೆಲ್ಲ ಹೂವಿನ ಥರ ಮಾಡಿ, ಎಲೆ ಥರ ಮಾಡಿ, ಈ ಥರ ಎಲ್ಲ ಮಾಡ್ಯಾಳ. ಬಟ್ ಇದಕ್ಕೆ 200 ರೂಪಾಯಿ ಎಲ್ಲ ಕೊಡಾಕ ಅಳ್ತಿರ್ತಾರ ಹಳ್ಳಿ ಒಳಗೆ. ಹಾಗಾಗಿ ಹೊಲ್ಯಾಕ ಹೋಗ್ಬೇಡ ಅಂತ ನಾ ಅಂತೀನಿ. ಇರ್ಲಿ ಬಿಡವ್ವ, ಮತ್ತು ಎಷ್ಟ್ರ ಯಾಕೆಲ್ಲ ಕೊಡ್ತಾರ, ಆ ಹೊಟ್ಟೆಪಾಡಿಗೋಸ್ಕರ ಏನರ ಮಾಡೋದು ಅಂತ ಹಿಂಗಂತಾರ. ಅದ ಬರ್ರಿ Mumbai ಸೈಡ, ಬೆಂಗ್ಳೂರು ಸೈಡ ಹೋಗಿ ಹೊಲಿಸ್ರಿ ಇಂಥ ಬ್ಲೌಸ್ಗಳು. ಆಯ್ತು, ನಿಮ್ಗೆ 500 1000 ರೂಪಾಯಿ ಇಲ್ಲಾರ್ದ ತೊಗೊಳೋದಿಲ್ಲ ಇಂಥವಕ್ಕೆ. ಅಲ್ಲಿ ಆದ್ರೆ ಸುಮ್ಮನೆ ಜಕಸ ಕೊಟ್ಟು ಹೊಲಿಸ್ಕೊಂಬರ್ತೀವಿ, ಯಾಕಂದ್ರೆ ಬೇಕಾಗೇ ಇರ್ತೈತೆ ನೋಡ್ರಿ ಅದಕ್ಕೆ. ಅದ ಇಲ್ಲಿ ಹಳ್ಳಿಯವರಿಗೆ ಆದ್ರೆ ಅಷ್ಟು ರೇಟ್ ಯಾಕೆ, ಇಷ್ಟು ರೇಟ್ ಯಾಕೆ, ಕಮ್ಮಿ ಮಾಡಿ, ಹಂಗೆ ಮಾಡಿ, ಹಿಂಗೆ ಮಾಡಂತೆ ಇಷ್ಟೆಲ್ಲ ತಲೆ ತಿಂತಿರ್ತೀವಿ ಅವ್ರದ್ದು. ಅಷ್ಟು ಕಮ್ಮಿ ರೇಟ್ ಮಾಡಿದ್ರು ಮತ್ತು ಲಾಸ್ಟಿಗೆ ಹೋಗೋ ಹೊತ್ನ್ಯಾಗ ಇನ್ನೊಂದು 10 ರೂಪಾಯಿ ಬಿಡಿರಿ, ಇನ್ನೊಂದು 20 ರೂಪಾಯಿ ಬಿಡಿರಿ ಅಂತ ಹಿಂಗೆ ಕಾಟ ಕೊಟ್ಟು ಒಟ್ಟು ಹಿಂಗೆ ಹೊಲಿಸ್ಕೊಂಡು ಹೋಗ್ತಿರ್ತಾರೆ. ಬಟ್ Mumbai ಒಳಗೆ, ಬೆಂಗ್ಳೂರು ಒಳಗೆ ಹಿಂಗೆ ಇರಂಗಿಲ್ಲ. ಎಷ್ಟು ಕೊಡತ್ತೀವಿ ನೋಡಿ ಅಷ್ಟು ಕೊಟ್ಟು ಸುಮ್ಮನೆ ಅದು ಸರಿ ಆಗಲಿ ಬಿಡಲಿ ಸುಮ್ಮನೆ ಹೊಲಿಸ್ಕೊಂಬರ್ಬೇಕಾಗಿರ್ತೈತಿ. ಮತ್ತು ಒಂದು ವೇಳೆ ಇಲ್ಲಿ ಹಳ್ಳಿ ಒಳಗೆ ಹೊಲಿದ್ರೂ ಅದು ಸರಿ ಆಗಲಿಲ್ಲ, ಇದು ಸರಿ ಆಗಲಿಲ್ಲ ಅಂತ ಒಂದೊಂದು ಸಲ ಬಂದು ಹಿಡಿಸ್ಕೊಂಡು ಹೋಗ್ತಾರೆ. ಹೊಲ್ಗೆ ಸಕ್ರ ಬಿಚ್ಕೊ ಹಂಗಿಲ್ಲ ಮನ್ಯಾಗಿದ್ದ ಒಬ್ಬೊಬ್ರು ಮನೆಗೆ ತಂದು ಇದನ್ನ ಹೊಲಿಗೆ ಭಾಳ ಹಾಕ್ಯಾರ ನೋಡಂತೆ ಅದಕ್ಕೆ ಸಕ್ರ ಲೇಜಿತನ ಮಾಡಿ ಅದನ್ನು ಸಕ್ರ ಬಿಚ್ಚಿಸ್ಕೊಂಡು ಹೋಗ್ತಿರ್ತಾರೆ. ಅಟ್ಲೀಸ್ಟ್ ಒಂದು ಗುಂಡಿ ಹರಿದ್ರೆ ಸಕ್ರ ಹಚ್ಚಿಸ್ಕೊತಿರಂಗಿಲ್ಲ, ಮನೆಗೆ ಬಂದೆಲ್ಲ ಹಚ್ಚಿಸ್ಕೊಂಡು ಹೋಗ್ತಿರ್ತಾರೆ. ನಮ್ದು ದಾರ ದಾರ ಕೊಡ್ರಿ, ನಿಮ್ದು ಗುಂಡಿ ಕೊಡ್ರಿ ಅಂತ ಹಿಂಗೆಲ್ಲ ಮಾಡ್ತಿರ್ತಾರೆ. ಅವ್ರ ಮನ್ಯಾಗ ಎಲ್ಲ ಮಾಡ್ಕೊತಿರಂಗ. ಬೆಂಗ್ಳೂರೊಳಗೆ Mumbai ಒಳಗೆ ಯಾರಿಗೆ ಹೇಳ್ತಾರೆ, ತಮ್ಮಿಚ್ಚ ತಾವ ಎಲ್ಲ ಸೈಡಿಗೆ ತೊಗೊಂಡು ಇಟ್ಕೊಂಡು ಮತ್ತೆ ಸ್ಟಿಚ್ ಮಾಡ್ಕೊರ, ಅದು ಮಾಡ್ಕೊರ, ಇದು ಮಾಡ್ಕೊರ, ಇಷ್ಟೆಲ್ಲ ಪ್ರೊಸೆಸ್ ಇರ್ತೈತೆ ಅಲ್ಲಿದ. ಇದನ್ನು ಇದಕ್ಕಂತಂದ್ರೆ 250 ರೂಪಾಯಿ ಅಂತ ನೋಡ್ರಿ. ನನಗೂ 250 ಅಂದ್ರೆ ಎಷ್ಟಂತ ಗೊತ್ತಿದ್ದಿದ್ದಿಲ್ಲ ಫಸ್ಟ್. 250 ರೂಪಾಯಿ ಅಂತಲೇ 150 ಅಂತ ಮಾಡ್ಕೇಸಿಂದ ನಾನು ಹಾಂ ಇಷ್ಟಕ್ಕೆ 150 ರೂಪಾಯ ಅಂತ ಹಿಂಗೆಲ್ಲ ಗಾಬರಿ ಆಗಿದ್ನಿ ನಾನು. ಗಾಬರಿಯಾಗಿ ನಮ್ಮ ಅತ್ತೆಯವರು 150 ಅಲ್ಲಿ ಅವ್ವ 250 ಅಂತಂದ್ರೆ, ಮತ್ತು ನಮ್ಮ ಅತ್ತೆಯವರು ಒಂದು ಬ್ಲೌಸ್ ಹಾಕಿದ್ರು, ಅವ್ರದ್ದು ಸಕ್ರ ಏನಪ್ಪ ಅವ್ರದ್ದು ನಂದು ಇನ್ನೂ ಇಷ್ಟರ ಐತಿ, ಲೇಸರ ಹಚ್ಚಾರ 250 ರೂಪಾಯಿ. ನಮ್ಮ ಅತ್ತೆಯರ್ದಂತೂ ಏನೂ ಇಲ್ಲ ಇಲ್ಲ ಅದ್ರೊಳಗೆ, ಬರೀ ಅದಕ್ಕಂತೂ 200 ರೂಪಾಯಿ ತೊಗೊಂಡಾರ. ಇದನ್ನು ನಮ್ಮ ಹಳ್ಳಿಯೊಳಗೆ ಆದ್ರೆ ಎಷ್ಟು ರೂಪಾಯಿ ತೊಗೋಬೋದು ಇದಕ್ಕೆ ಅಂತ ಅನ್ನೋದನ್ನು ಕಮೆಂಟ್ ಮಾಡಿರಿ. ಹಂಗೆ ನಿಮ್ಗೆ ಗೊತ್ತಿದ್ರೆ ಇದು ನಮ್ಮ ಹಳ್ಳಿ ಸೈಡ್ ಆದ್ರೆ ಎಷ್ಟು ರೇಟಿಗೆ ಹೊಲಿಬೋದು ಇದನ್ನು ಅಂತ ಅನ್ನೋದನ್ನು ಕಮೆಂಟ್ ಮಾಡಿರಿ. ಮತ್ತು ಹಂಗೆ ನಾನು ಇನ್ನೂ ಒಂದಿಷ್ಟು ಬ್ಲೌಸ್ಗಳು ಸಿಕ್ಕಾಪಟ್ಟೆ ಅದಾವ, ಸುಮ್ಮನೆ ಇಲ್ಲಿ ಹಾಕಿದ್ನಿ ನಾನಂತರೂ, ಯಾಕಂದ್ರೆ ಕಟೋರಿ ಹೊಲ್ದಾರಂತ. ಕಟೋರಿ ರೇಟ್ ಅದು ನನಗೆ ಗೊತ್ತಿಲ್ಲ, ಇರಲಿ ಇದೊಂದು ಸಲ ಕಟೋರಿ ಹೊಲ್ಸಿದ್ರೆ ಆಯಿತು ಅಂತ ಹೊಲ್ಸಿನಿ. ಮತ್ತು ಒಳಗಿಂದ ಇದೆಲ್ಲ ಅವರ ಹಾಕ್ಯಾರ, ಅಸ್ತರ್ ಅರ್ಬಿ ಅದು ಎಲ್ಲ ಅವರ ಹಾಕ್ಯಾರ. ಬಟ್ ನನಗೆ ಹೊಂದಾಣಿಕೆ ಕುಂದ್ರಕ್ಕೆ ಸಕ್ರ ತಯಾರಿಲ್ಲ, ಇದು ಹೊಂದಾಣಿಕೆನ ಆಗ್ತಿಲ್ಲ ಇದು ಬ್ಲೌಸ್ ಅಂತೂ. ಮತ್ತು ಇದಕ್ಕೆ ನಾನು ಸ್ಟಿಚ್ ಮಾಡ ಅದು ಮಾಡ ಅಂತ ಮಾಡ್ಕೊಳಬೇಕೀಗ, ಅಷ್ಟು ಸ್ವಲ್ಪ ಸಡ್ಲಾಗೋದು ಅದು ಈ ಥರ ಆಗುತ್ತೆ. ಅದು ಹಳ್ಳಿ ಒಳಗೆ ಸ್ಟಿಚ್ ಮಾಡಿ ಅದ ಮೆಟ್ಟಿನ ಮ್ಯಾಗ ನಾವು ಮಾಡಿಸ್ಕೊಂಬರ್ತಿರ್ತೀವಿ ಅವ್ರ ಮನ್ಯಾಗ ಕುತ್ಕೊಂಡು. ಬಟ್ ಈಗ ನಮ್ಮ ಮನ್ಯಾಗ ನಾವು ಮಾಡ್ಕೋಬೇಕು ಇದನ್ನು, ಅವ್ರ ಮನೆಗೆಲ್ಲ ಹೋಗುವಂಗಿಲ್ಲ. ಆ ಥರ ಏನೋಪ್ಪ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನಿಸ್ತಿ. ಬಟ್ ಹಳ್ಳಿ ಒಳಗಾದ್ರೆ ಯಾವ ಥರ ತಗೋತಾರ ಅಂತ ಕಾಮೆಂಟ್ ಮಾಡಿರಿ. ಮತ್ತು ಹಂಗೆ ಅದ್ರ ಯಾರಾದರೂ ಸಮೀಪದಾರ ನಮ್ಮ ಊರ ಕಡೆ ಹಳ್ಳಿಯವರು ಅದು ನೋಡ್ತಿರ್ತಾರೆ ನಮ್ಮ ವಿಡಿಯೋಗಳು ಸಮೀಪದಾರ, ನಮ್ಮ ಮನ್ಯಾಗು ಯಾವ ಥರ ಡಿಸೈನ್ ತೋರಿಸ್ತಾರೆ ನೋಡ್ರಿ, ಆ ಥರ ಡಿಸೈನ್ ಒಳಗೆ ಬ್ಲೌಸ್ ಎಲ್ಲ ಹೊಲದು ಕೊಡ್ತಿರ್ತಾಳೆ ನಮ್ಮವ್ವ. ಮತ್ತು ಸಮೀಪದವ್ರು ಯಾರಾದರೂ ಇದ್ರೆ ಹಾಕ್ಬೋದು ಬಂದ ಅಂತ ಹೇಳ್ತೀನಿ. ಅಂದ್ರೆ 250 ರೂಪಾಯಿ ಅಂತಂದ್ರೆ ನಾ 150 ಅಂತ ತಿಳ್ಕೊಂಡಿದ್ನಲ್ಲ, ಅದಕ್ಕೆ ಆ ಥರ ಎಲ್ಲ ಏನಿ ಬಂದಿಂದ ನಿಮ್ಮ ಮಗನ ಕಡೆ ಇಸುದ್ ಕೊಡ್ತೀನಿ, ಎಷ್ಟು ಕೊಟ್ರಿ ಅಂತ ಹಿಂಗೆಲ್ಲ ಕ್ಯಾಂತ್ಲೆ ನಮ್ಮ ಅತ್ತೆಯರೆಲ್ಲ ಹೇಳಾಕ್ತಿದ್ರು. 250 ಅಂತಂದ್ರೆ 250, 150 ಅಂದ್ರೆ 150 ಹಿಂಗೆ ಅಂತ ಹೇಳಾಕತ್ತಿದ್ರು. ನನಗೆ ಸ್ವಲ್ಪ ಮರಾಠಿ ಕಮ್ಮಿ ಬರ್ತಾ, ಅವ್ರ ಥರ ಬರಂಗಿಲ್ಲಲ್ಲ, ಹಂಗಾಗಿ ನನಗೆ ಗೊತ್ತಾಗ್ಲಾರ್ದಕ್ಕೆ ನಾ ಎಲ್ಲ ಕೇಳ್ತಿರ್ತೀನಿ ಅವ್ರನ್ನ ಹಿಂಗೆ ಏನಾದರೂ ಹಂಗೆ ಅಡಿಷನ್ ಅಂತಲೇ ಭಾಳ ಆತ್ಪ ಅಂತ ಅನಿಸ್ತಿ ಈ ಬ್ಲೌಸಿಗೆ. ಹಳ್ಳಿ ಒಳಗಾದ್ರೆ ಇದನ್ನ ಭಾಳ ಆದ್ರೆ ಅಷ್ಟೇ ಒಂದು 100 ರೂಪಾಯಿ ಒಳಗೆ ಅದು ಹಿಂಗೆ ಹೊಲಸ್ಕೊಂಡು ಹೋಗ್ತಿರ್ತಾರೆ ಅಂತ ಅನ್ಕೋತೀನಿ. 100 ರೂಪಾಯಿನೂ ಭಾಳ ಆತು, ಕಮ್ಮಿ ಒಳಗೆ ಹೊಲದು ಕೊಡ್ರಿ, ಹಂಗೆ ಹೊಲದು ಕೊಡ್ರಿ, ಹಿಂಗೆ ಹೊಲದು ಕೊಡ್ರಿ ಅಂತ ಉಪದ್ರಸ್ತಿರ್ತಾರೆ. ಬಟ್ ಇರಲಿ, ಇದು ಹಳ್ಳಿ ಅಲ್ಲ ನಮ್ಮ ಥರ. ಹಳ್ಳಿ ಒಳಗೆ ಹಳ್ಳಿ ರೇಟ ಬೇರೆ, ಹಳ್ಳಿ ರೇಟ್ ಎಷ್ಟು ಕಮ್ಮಿ ಮಾಡಿ ಹೊಲಿದ್ರು ವ್ಯಾಲ್ಯೂ ಇರಂಗಿಲ್ಲ. ಇದು ಸಿಟಿ ಲೆವೆಲ್ ಒಳಗೆ ಇದು ಇಲ್ಲಿ ಕಮ್ಮಿನ ಆತಂತಾರ ಇಷ್ಟು ಕೊಟ್ರು. ಬಟ್ ಇರಲಿ, Mumbai ಒಳಗೆ ಅದು ಈಗ ವಾತಾವರಣ ಎಲ್ಲ ಭಾಳ ಚೇಂಜ್ ಆಗಿಬಿಟ್ಟೈತಿ, ಮಳೆ ಎಲ್ಲ ಬರಾಕತ್ತೈತಿ. ಸೊ ಹಂಗಾಗಿ ಅರ್ಬಿಗಳೆಲ್ಲ ಈ ಥರ ಇಲ್ಲೇ ಅಲ್ಲೊಂದು ಇಲ್ಲೊಂದು ಸಿಗಿಸ್ತೀವಿ. ಎಲ್ಲ ಹೊರಗಡೆ ಅಂತಂದ್ರೆ ಮ್ಯಾಗ ಒಗ್ಯಾನ ಒಗದು ಮ್ಯಾಗ ಒಣಾಕ್ ಬರ್ತೀವಿ ಫಸ್ಟ್. ಎಲ್ಲ ನೀರು ಬಸದಿಂದ ಮತ್ತೆ ಒಳಗೆ ತಂದು ಫ್ಯಾನ್ ಹಚ್ಚಿ ಎಲ್ಲ ಹಿಂಗೆ ಒಣಾಕೋದು. ಈ ಥರ ಇಲ್ಲಿ ವಾತಾವರಣ ಐತಿ. ಸೊ ಹಂಗೆ ಕರ್ನಾಟಕ ವಾತಾವರಣ ಫೋನ್ ಮಾಡಿರ್ತೀನಿ ನಾನು ಎಲ್ಲ ಮನೆಗೆ, ಅದು ಹೇಳ್ತಿರ್ತೀನಿ ಅಲ್ಲೇನು ಮಳೆ ಇಲ್ಲ ಅಂತ, ಜಾಸ್ತಿ ಬಿಸಿಲ ಅದು ಈ ಥರ ಹೇಳ್ತಿರ್ತಾರೆ. ಸೊ ನಿಮ್ಮ ಊರು ಯಾವ್ದು ಹಂಗೆ ಕಮೆಂಟ್ ಮಾಡಿರಿ. ನಿಮ್ಮ ಊರ ಕಡೆ ವಾತಾವರಣ ಎಲ್ಲ ಹೆಂಗೈತಿ ಅಂತ ನಮಗೂ ತಿಳಿಸ್ರಿ. ನಾವು ಇಲ್ಲೇ Mumbai ಒಳಗೆ ಕುತ್ಕೊಂಡು ನಿಮ್ಮ ಊರಿನ ವಾತಾವರಣ ಅದು ಎಲ್ಲ ತಿಳ್ಕೊತೀವಿ. ಸೊ ಸಪೋರ್ಟ್ ಅಂತೂ ಚಲೋ ಸಿಗಾಕತ್ತೈತೆ ಅಂತ ಅನ್ಕೊಳಕ್ ನನಗೆ ಯೂಟ್ಯೂಬಿಂತ್ರ ಸಪೋರ್ಟ್ ಚಲೋನ ಸಿಗಾಕತ್ತೈತಿ. Thank you so much friends. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಚಲೋ ತಂಗ ಸಪೋರ್ಟ್ ಕೊಡ್ರಿ. ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾವ ಥರ ವಿಡಿಯೋ ಆಗಾಕತ್ತಾವ ಅನ್ನೋದನ್ನ ನಮ್ಗೆ ತಿಳಿಸ್ಕೊಡ್ರಿ ಅಂತ ಹೇಳ್ತೀನಿ. ಹಂಗೆ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. Thank you so much friends, ಇಷ್ಟೊತ್ತನ ನಮ್ಮ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. Thank you, bye bye.